ಸರ್, ಈಗ ವಿಜಯಪುರ ಜಿಲ್ಲೆಗೆ ಇದು ತಾವು ಪ್ರಥಮ ಬಾರಿಗೆ ಬಂದಿದ್ದೀರಿ, ಏನ್ ಅನ್ಸುತ್ತೆ ಸರ್ ವಿಜಯಪುರ?
ವಿಜಯಪುರ ಜಿಲ್ಲೆ ಹಿಂದಿನಿಂದನೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಆಲ್ಮಟ್ಟಿ ಜಲಾಶಯಕ್ಕೆ ಏನ್ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದೆ, ಇವತ್ತಿಗೂ ಕೂಡ ಈ ಜಿಲ್ಲೆಯ ಜನತೆಯ ಹೃದಯದಲ್ಲಿ ಶಾಶ್ವತವಾಗಿ ಉಳಿದಿದೆ. ಈ ಭಾಗದಲ್ಲಿ ಚುನಾವಣೆಗಳ ಸಂದರ್ಭದಲ್ಲಿ ಇವತ್ತು ನನ್ನ ಜೊತೆಯಲ್ಲಿ ಇಲ್ಲಿ ನಿಂತಿರ್ತಕ್ಕಂಥ ಶಾಸಕರು ರಾಜುಗೌಡರು, ಇನ್ನೂ ಹಲವಾರು ಜನ ಶಾಸಕ ಮಿತ್ರರನ್ನ ಗೆಲ್ಲಿಸ್ತಕ್ಕಂಥ ಸಾಮರ್ಥ್ಯ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳಲ್ಲಿದೆ. ಜೊತೆಯಲ್ಲಿ ನಮ್ಮ ಕೆಲವೊಂದಷ್ಟು ವ್ಯತ್ಯಾಸಗಳಿಂದ ನಾವು ಸೀಟ್ಗಳನ್ನ ಈ ಜಿಲ್ಲೆಯಲ್ಲಿ ಕಳೆದುಕೊಂಡಿರ್ಬೋದು. ಆದ್ರೆ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮಂಡ್ಯ, ಹಾಸನ ಇವೆಲ್ಲವೂ ಕೂಡ ಯಾಗೋ ಅದೇ ರೀತಿ ನಮ್ಗೆ ಉತ್ತರ ಕರ್ನಾಟಕದಲ್ಲಿ ಇವತ್ತೇನಾದ್ರೂ ಅಂತ ಒಂದು ಬಲಿಷ್ಠವಾದಂಥ ಜಿಲ್ಲೆ ಇದ್ರೆ ಅದು ಈ ಜಿಲ್ಲೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವತ್ತು ಸದಸ್ಯತ್ವ ನೋಂದಣಿ ಮತ್ತೆ ಬೂತ್ ಕಮಿಟಿ ರಚನೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ರಾಜ್ಯಾದ್ಯಂತ ಜಿಲ್ಲೆ ಪ್ರವಾಸವನ್ನ ಮಾಡ್ತಾ ಇದ್ದೇವೆ. ಇವತ್ತು ವಿಶೇಷವಾಗಿ ವಿಜಯಪುರ ಮತ್ತೆ ಬಾಗಲಕೋಟೆ ಎರಡು ಜಿಲ್ಲೆಗಳ ಒಂದು ಪ್ರವಾಸವನ್ನ ಕೈಗೊಂಡಿದ್ದೇವೆ.
ಸರ್, ಈ ಪ್ರಮುಖವಾಗಿ ವಿಜಯಪುರ ಜಿಲ್ಲೆ ಇದು ಉತ್ತರ ಕರ್ನಾಟಕದ JDS ಒಂದು ತಾಯಿ ಸ್ಥಾನ ಪಡೆದಿರ್ತಕ್ಕಂಥ ಜಿಲ್ಲೆ ಅಂತಕ್ಕಂಥದ್ದು, ಒಂದು ಭದ್ರಕೋಟೆ ಇರ್ತಕ್ಕಂಥ ಇಲ್ಲಿ ಪಕ್ಷದಲ್ಲಿ ಆಂತರಿಕವಾಗಿದ್ದಂಥ ಹಳೇ ಕಾರ್ಯಕರ್ತರನ್ನ ಮರೆಯಲಾಗಿದೆ ಅಂತಕ್ಕಂಥ ಆರೋಪಗಳು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿ ಇದೆ.
ಹೌದು ಹೌದು ಹೌದು.
ಇದನ್ನ ನಿಖಿಲ್ ಕುಮಾರಸ್ವಾಮಿ ಅವರು ಯಾವ ರೀತಿ ಇದನ್ನ ಬೂಸ್ಟ್ ಮಾಡ್ತಾರೆ, ಹಳೆ ಕಾರ್ಯಕರ್ತರನ್ನ ಮತ್ತೆ ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ಅಂತಕ್ಕಂಥ ವಿಚಾರ ಬಹಳಷ್ಟು ಚರ್ಚೆ ಆಗ್ತದೆ.
ಬನ್ನಿ ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬನ್ನಿ. ನಾನು ಜಿಲ್ಲೆಗೆ ಬರ್ತಾ ಇದ್ದಂಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದ ವಯಸ್ಸಿನವ್ರನ್ನ ಬಹಳಷ್ಟು ಜನನ ಇವತ್ತು ನಾನಿಲ್ಲಿ ನೋಡಿದೆ. ಈಗಲೂ ಕೂಡ ತಾವು ಗಮನಿಸ್ಬೋದು, ಅತ್ಯಂತ ಹುಮ್ಮಸ್ಸಿನಿಂದ ಉತ್ಸಾಹಕತೆಯಿಂದ ವಯಸ್ಸಾಗಿದ್ರು ಕೂಡ ನಾವು ಪಕ್ಷ ಕಟ್ತೇವೆ, ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥ ಈ ಪಕ್ಷವನ್ನು ಉಳಿಸ್ತೇವೆ ಅಂತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಹಿರಿಯಕರು ನಮ್ಮ ಜೊತೆಯಲ್ಲಿ ಇವತ್ತು ಭಾಗಿಯಾಗಿದ್ದಾರೆ. ಅವರ ಜೊತೆಯಲ್ಲಿ ನನ್ನ ಯುವ ಸಮುದಾಯದ ಅಣ್ಣತಮ್ಮಂದ್ರು ಕೂಡ ನಮ್ಮ ಜೊತೆಯಲ್ಲಿ ನಿಂತಿದ್ದಾರೆ. ಹಾಗಾಗಿ ಎಲ್ಲಾ ಸಮುದಾಯವನ್ನು ಕೂಡ ಅತ್ಯಂತ ವಿಶ್ವಾಸವಾಗಿ ಎಲ್ಲರನ್ನೂ ಬಹಳ ಗಂಭೀರವಾಗಿ ಪರಿಗಣನೆಗೆ ತಗೊಂಡೋಗ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಒಬ್ಬ ಯುವ ಕಾರ್ಯಕರ್ತನಾಗಿ ನಾನು ಮಾಡ್ತೇನೆ.
ಸರ್, ಈಗ ಪ್ರಮುಖವಾಗಿ ಏನು ಗಂಗೇನಹಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಏನು ತಂದೆಯವರ ಮೇಲೆ ಇರ್ತಕ್ಕಂಥ ಡಿನೋಟಿಫಿಕೇಶನ್ ಪ್ರಕರಣ ಕುರಿತಾಗಿ ಮೊನ್ನೆ ಕೃಷ್ಣ ಬೈರೇಗೌಡರು ಆರೋಪ ಮಾಡಿದ್ದಾರೆ. ಇದು ಡಿನೋಟಿಫೈ ಮಾಡಿದ್ದಾರೆ, ಇವರೇನು ಬೇರೆ ಅಲ್ಲ, ಇವರು ಕೂಡ ಡಿನೋಟಿಫೈ ಮಾಡಿದ್ದಾರೆ ಅಂತ ಆರೋಪ ಕೃಷ್ಣ ಬೈರೇಗೌಡರು ಮಾಡಿದ್ದಾರೆ ಸರ್.
ಡಿನೋಟಿಫಿಕೇಶನ್ ಮಾಡಿರೋದು ಸನ್ಮಾನ್ಯ ಕುಮಾರಣ್ಣ ಅವರಲ್ಲ.
ಇದು ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರ ಸಮಯದಲ್ಲಿ ಆಗಿರ್ತಕ್ಕಂಥ ಡಿನೋಟಿಫಿಕೇಶನ್. ಆ ಡಿನೋಟಿಫಿಕೇಶನ್ ಯಾತಕ್ಕೋಸ್ಕರ ಮಾಡಿದ್ದಾರೆ ಅಂತಕ್ಕಂಥ ವಿಚಾರವೂ ಕೂಡ ಮೊನ್ನೆಯ ದಿನ ಲೋಕಾಯುಕ್ತ ಯಡಿಯೂರಪ್ಪ ಸಾಹೇಬ್ರನ್ನ ಕರ್ಸ್ಕೊಂಡಂಥ ಸಂದರ್ಭದಲ್ಲಿ ನೇರವಾಗಿ ಹೇಳಿದ್ದಾರೆ. ಅವರು ಕೂತ್ಕೊಂಡು ಒಳಗಡೆ ಒಂದು ಚೌಕಟ್ಟಿನಲ್ಲಿ ಏನು ಮಾತನಾಡಬೇಕು, ಏನು ಸ್ಟೇಟ್ಮೆಂಟ್ಗಳನ್ನ ಕೊಡಬೇಕು ಅವರು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಇದಕ್ಕೂ ಸನ್ಮಾನ್ಯ ಕುಮಾರಣ್ಣ ಅವ್ರಿಗೂ ಯಾವುದೇ ಸಂಬಂಧಗಳಿಲ್ಲ. ಇಲ್ಲಿ ಸಲ್ದಿರ ಸಂಬಂಧಗಳನ್ನ ಕಲ್ಪಿಸ್ತಕ್ಕಂಥ ಪ್ರಯತ್ನವನ್ನ ಈ ಕಾಂಗ್ರೆಸ್ನ ನಾಯಕರುಗಳು ಮಾಡ್ತಾ ಇರ್ತಕ್ಕಂಥದ್ದು.
ಯುವಕರ ತುಂಬಾ ನಿರೀಕ್ಷೆ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಪಕ್ಷದಲ್ಲಿ ಮತ್ತೆ ರೀಬೂಸ್ಟ್ ಮಾಡ್ತಾ ಇದ್ದಾರೆ. ಏನೋ ಒಂದು ಹೊಸತನವನ್ನ ಕಾಣುವಂತಹ ಒಂದು ವಿಚಾರ ಯುವಕರಲ್ಲಿ ಮೂಡ್ತಾ ಇದೆ. ಈಗ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಯುವಕರಿಗೆ ಹೆಚ್ಚಿನ ಆದ್ಯತೆ ಸಿಗ್ತದ ಅಂತಕ್ಕಂಥ ನಿರೀಕ್ಷೆ ಇದೆ. ಅದು ಏನು ಅನ್ಸುತ್ತೆ ಸರ್?
ಪಕ್ಷವನ್ನ ಇಷ್ಟು ವರ್ಷಗಳ ಕಾಲ ಸಾಕಷ್ಟು ಜನ ಹಿರಿಯಕರು ಕಟ್ಟಿದ್ದಾರೆ. ಹಿರಿಯಕರ ಮಾರ್ಗದರ್ಶನವೂ ಕೂಡ ಪಡೆದುಕೊಂಡು ಸ್ಥಳೀಯವಾಗಿ ಯಾರ್ಯಾರು ನಮ್ಮ ಅಭ್ಯರ್ಥಿಗಳಿದ್ದಾರೆ ಅಥವಾ ನಮ್ಮ ರಾಜುಗೌಡರು ಶಾಸಕರಿದ್ದಾರೆ, ಅವರು ನಮಗೆ ಕೆಲವೊಂದಷ್ಟು ವರದಿಗಳನ್ನ ಕೊಟ್ಟ ಬಳಿಕ ಒಂದಷ್ಟು ಜನ ಯುವಕರಿಗೂ ಕೂಡ ಮುಂದಿನ ದಿನಗಳಲ್ಲಿ ಪಕ್ಷ ಈ ಸ್ಥಳೀಯ ಚುನಾವಣೆಗಳಲ್ಲಿ ಅವಕಾಶ ಕಲ್ಪಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೇವೆ.